ರೈತ ಸ್ನೇಹಿತರೆ, ಕಡಿಮೆ ವೆಚ್ಚದಲ್ಲಿ ಉತ್ತಮ ಉತ್ಪಾದನೆಗಾಗಿ ಬಿತ್ತನೆ ಅಥವಾ ನಾಟಿ ಮಾಡುವ ಮೊದಲು ಬೀಜಗಳು ಮತ್ತು ಸಸಿಗಳನ್ನು ಇಫ್ಕೋ ನ್ಯಾನೋ ಡಿಎಪಿನೊಂದಿಗೆ ಸಂಸ್ಕರಿಸಿ. ಬೀಜ ಸಂಸ್ಕರಣೆಗಾಗಿ ಪ್ರತಿ ಕೆಜಿ ಬೀಜಕ್ಕೆ ಐದು ಮಿಲಿ ನ್ಯಾನೋ ಡಿಎಪಿ ಮತ್ತು ಬೇರು ಸಂಸ್ಕರಣೆಗೆ ಒಂದು ಲೀಟರ್ ನೀರಿನಲ್ಲಿ ಅದೇ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ. ಪ್ರತಿ ಟ್ಯಾಂಕ್ಗೆ ಮೂರು ಮುಚ್ಚಳ ನ್ಯಾನೋ ಡಿಎಪಿ ಸೇರಿಸುವ ಮೂಲಕ ಆಲೂಗಡ್ಡೆ ಮತ್ತು ಕಬ್ಬನ್ನು ಕೂಡ ಸಂಸ್ಕರಿಸಿ. ಬಿತ್ತಿದ ಬೆಳೆಗಳಲ್ಲಿ ಮೂವತ್ತು ದಿನಕ್ಕೊಮ್ಮೆ, ನಾಟಿ ಮಾಡಿದ ಬೆಳೆಗಳಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೈದು ದಿನಕ್ಕೊಮ್ಮೆ, ಆಲೂಗಡ್ಡೆಗೆ ಮೂವತ್ತು ದಿನಕ್ಕೊಮ್ಮೆ, ಕಬ್ಬಿಗೆ ಅರವತ್ತು ದಿನಕ್ಕೊಮ್ಮೆ ನ್ಯಾನೋ ಡಿಎಪಿ ಮತ್ತು ನ್ಯಾನೋ ಯೂರಿಯಾವನ್ನು ಎಲೆಗಳ ಮೇಲೆ ಸಿಂಪಡಿಸಬೇಕು. ನ್ಯಾನೋ ಯೂರಿಯಾ ಪ್ಲಸ್ ಅನ್ನು ಬೆಳೆಯ ಅಗತ್ಯಕ್ಕೆ ಅನುಗುಣವಾಗಿ ಮತ್ತೊಮ್ಮೆ ಸಿಂಪಡಿಸಿ. ಇಫ್ಕೋ ನ್ಯಾನೋ ಗೊಬ್ಬರದ ಶಕ್ತಿಯಿಂದ ಬೆಳೆಗಳು ಹುಲುಸಾಗಿ ಬೆಳೆಯುತ್ತವೆ. ಸಿಂಪರಣೆಗಾಗಿ ಡ್ರೋನ್ಗಳನ್ನು ಬಳಸುವ ಮೂಲಕ ರೈತರು ಉತ್ಪಾದನೆಯನ್ನು ಹೆಚ್ಚಿಸಬಹುದು ಮತ್ತು ವೆಚ್ಚವನ್ನು ಕಡಿತಗೊಳಿಸಬಹುದು. ಅಷ್ಟೇ ಅಲ್ಲದೆ ಕಾರ್ಮಿಕರ ಅಗತ್ಯ ಮತ್ತು ಕೃಷಿ ವೆಚ್ಚವನ್ನು ಕೂಡ ಕಡಿಮೆ ಮಾಡಬಹುದು. ಸಿಂಪಡಿಸಲು ಹತ್ತು ಲೀಟರ್ ಡ್ರೋನ್ ಟ್ಯಾಂಕ್ನಲ್ಲಿ ಎಕರೆಗೆ ಐನೂರು ಮಿಲಿ ನ್ಯಾನೋ ಡಿಎಪಿ ಮತ್ತು ಐನೂರು ಮಿಲಿ ನ್ಯಾನೋ ಯೂರಿಯಾ ಪ್ಲಸ್ ಮಿಶ್ರಣ ಮಾಡಿ. ಈ ಡ್ರೋನ್ಗಳು ಒಂದು ಎಕರೆಯನ್ನು ಸಿಂಪಡಿಸಲು ಕೇವಲ ಆರರಿಂದ ಏಳು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ಇಫ್ಕೋ ನ್ಯಾನೋ ರಸಗೊಬ್ಬರಗಳನ್ನು ಡ್ರೋನ್ಗಳೊಂದಿಗೆ ಸಂಯೋಜಿಸುವುದರಿಂದ ನಿಮ್ಮ ಬೆಳೆಗಳು ಹುಲಸಾಗಿ ಬೆಳೆಯುತ್ತವೆ.